ನಮಸ್ಕಾರ ಸ್ನೇಹಿತರೆ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋ ನೋಡಿ. ನಾನಿಲ್ಲಿ ಹೊಸ ಒಂದು ಶಾಸನ ಸಿಕ್ಕಿದೆ, ನಮ್ಮೂರು ಪಕ್ಕದಲ್ಲೇ ಇರತಕ್ಕಂತಹ ಒಂದು ಶಾಸನ ಇದು. ಆದರೆ ನಮಗೆ ಗೊತ್ತಿಲ್ಲ, ಇಷ್ಟು ವರ್ಷ ಆದರೂ ಕೂಡ ನಮಗೆ ಗೊತ್ತಾಗಿಲ್ಲ. ಈ ಶಾಸನದಲ್ಲಿ ಶಿವಲಿಂಗ ಚಿತ್ರ ಇದೆ, ಮತ್ತು ಸೂರ್ಯಚಂದ್ರ ಅವರ ಚಿತ್ರ ಇದೆ, ಒಂದು ಪ್ರಾಣಿ ಚಿತ್ರ ಇದೆ, ಇಲ್ಲಿ ಒಂದು ಅದೇನು ಅಂತ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಕೂಡ ಇದು ನಮ್ಮ ಪುರಾತನ ಸಂಪತ್ತು, ಸಂಸ್ಕೃತಿ, ಅದನ್ನು ಎತ್ತಿ ಹಿಡಿತಕ್ಕಂತಹ ಒಂದು ಮಾಹಿತಿ ಇದರಲ್ಲಿರುತ್ತೆ. ನೋಡಿ ಹೇಗಿದೆ. ಆ್ಯಕ್ಚುಲಿ ಇದೆಲ್ಲ ಸಂರಕ್ಷಣೆ ಮಾಡಬೇಕು ಬ್ರೋ. ನೋಡಿ, ಸೂರ್ಯ ಚಂದ್ರ ಇದ್ದಾರೆ, ಶಿವಲಿಂಗ ಇದೆ, ಅದೊಂದು ಪ್ರಾಣಿ ಇದೆ, ಅದು ಯಾವುದು ಅಂತ ಗೊತ್ತಾಗ್ತಿಲ್ಲ. ಇದು ಯಾರೋ ಮಾನವನ ಚಿತ್ರ. ಇದರಲ್ಲಿ ಸಂಸ್ಕೃತದಲ್ಲಿ ಇದೆಯೋ ಹಳೆಗನ್ನಡದಲ್ಲಿದೆಯೋ ಒಂದು ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಇದ್ರದ್ದೆಲ್ಲ ಸಂರಕ್ಷಣೆ ಮಾಡಬೇಕು ರೀ, ಯಾರು ಕೂಡ ಸಂರಕ್ಷಣೆ ಮಾಡಲ್ಲ. ತುಂಬ ಬೇಜಾರಾಗೋಂಥ ಸಂಗತಿ ಇದು. ನೋಡಿ, ಇಲ್ಲಿ ಏನೋ ಸಿಂಬಲ್ ಇದೆ, ಇಲ್ಲಿ ನೋಡಿ, ಇಲ್ಲಿ ಏನೋ ಸಿಂಬಲ್ಲು ಕಾಣಿಸ್ತಿರ್ಬೋದು ನೋಡಿ, ನಿಮಗೆ ಸಿಂಬಲ್ ಇದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ rapper Gopal Maharaj. ನಾನು ಆ ಒಂದು ಇವತ್ತು ನಮ್ಮ ಪಕ್ಕದ ಊರಲ್ಲೇ ಇರ್ತಕ್ಕಂಥ ಒಂದು ಶಾಸನ ಇದು ನಮಗೆ ಗೊತ್ತಿರಲಿಲ್ಲ ಇಷ್ಟು ದಿನ, ಯಾರೋ ಹೇಳಿದರು ಇದೆ ಅಂತ ಅಲ್ಲಿಗೆ ಬಂದಿದ್ದೀನಿ. ಅದ್ರ ಬಗ್ಗೆ ಮಾಹಿತಿ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಆದರೆ ಒಬ್ಬರು ತಾತ ಸಿಕ್ಕಿದ್ದಾರೆ, ತೋಟ ನೋಡ್ಕೊಳ್ಳೋ ಅಂಥ ತಾತ, ಅವರು ನಿಮಗೆ ಹೇಳ್ತಾ ಹೋಗ್ತಾರೆ. ತಾತ, ಇದ್ರ ಬಗ್ಗೆ ನಿಮ್ಗೆ ಏನು ಗೊತ್ತೋ ಅದನ್ನು ಸ್ವಲ್ಪ ಹೇಳ್ತಾ ಹೋಗಿ.
ಇದನ್ನು ಇಲ್ಲಿ ಹೇಳೋದಿಲ್ಲೇ ಜನ. ನಾನು ಬಂದು ಇಲ್ಲಿಗೆ 10 ವರ್ಷ, ನಮ್ಮ ಓನರು ಜಮೀನು ತಗೊಂಡು 25 ವರ್ಷ.
ಹಾಂ, ಹ್ಞೂ.
ಇಲ್ಲಿಗೆ ಬಂದು ಜನ ಹೇಳೋದೇನು ಅಂತಂದರೆ, ಇಲ್ಲಿ ಮುಂಚೆ ಊರಿತ್ತು, ಇದು ಚೋಳರ ಕಾಲದಲ್ಲಿ ಇದೊಂದು ಕೆರೆ ಇದೆ, ಕೆರೆ ಕಟ್ಟಿ ಶಿವನ ದೇವಸ್ಥಾನ ಕಟ್ಟಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಇದನ್ನು ಅಂತ ಹೇಳ್ತಾರೆ. ಇದ್ರ ಹಿಂದೆ ಕರುಗಲ್ಲಿದೆ, ಅದು ವರ್ಷಕ್ಕೊಂದ್ಸರಿ ಬಂದು ಊರಿನ ಗೌಡರು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಕರುಗಲ್ಲಂದರೆ ಅಲ್ಲ, ಏನು ಅಂತದು?
ಇಲ್ಲೇ ಇದೆ ಅಲ್ಲಿ. ವರ್ಷಕ್ಕೊಂದ್ಸರಿ ಕಾರಬ್ಬ ಮಾಡ್ತಾರೆ.
ಹಾಂ ಹಾಂ, ಅದಿಲ್ಲೇ ಇದೆ.
ಹಾಂ, ಅದು ಊರು ಬಾಗ್ಲಲ್ಲಿರುತ್ತಂತೆ.
ಹ್ಞೂ ಹ್ಞೂ. ಅಂದರೆ ಊರು ಬಾಗಿಲು ಅಂದರೆ ಇದು ಹಂಗಾದರೆ ಅವಾಗ ಇಲ್ಲಿ ಊರಿತ್ತು.
ಹ್ಞೂ, ಊರಿತ್ತು.
ಅಲ್ಲ, ನೀವು ವ್ಯವಸಾಯ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅಂಥ ಟೈಮಲ್ಲಿ ನಿಮಗೆ ಇಲ್ಲಿ ಏನಾದ್ರೂ ಹಳೆ ಪಳೆಯುಳಿಕೆಗಳು ಏನಾದರೂ ಸಿಕ್ಕಿದ್ವಾ?
ಇಲ್ಲ, ಅದು ಆ ಥರದ್ದೇನು ಸಿಕ್ಕಿಲ್ಲ.
ಅಲ್ಲ, ಅಂದರೆ ಈಗ ಹಳೆ ಕಾಲದಲ್ಲಿ ಈಗ ಅಡುಗೆ ಮಾಡ್ತಿರ್ತಾರಲ್ಲ, ಮಡಿಕೆ ಅದರಲ್ಲೆಲ್ಲ ಅಡುಗೆ ಮಾಡ್ತಿರ್ತಾರೆ.
ಮಡಿಕೆ ಚೂರು ಇದೆಲ್ಲ ಸಿಕ್ಕಿರೋದು ಮೊಗ್ಲು ಪ್ಲ್ಯಾಟಲ್ಲಿ ಸಿಕ್ಕಿದೆ.
ಹಾಂ ಹಾಂ ಹಾಂ
ಇದಾವೆ, ಈಗಲೂ ಇದ್ದಾವೆ. ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡಿದರೆ ಈ ಮೂಲೆಯಲ್ಲಿ ಮಡಿಕೆ ಚೂರೆಲ್ಲ ಸಿಗ್ತವೆ, ಈಗಲೂ ಸಿಕ್ಕಿದೆ.
ಹಾಂ
ಮೊನ್ನೆ ನಾವು ಈ ಫ್ಲ್ಯಾಟ್ ಬಿಟ್ಟು ಆ ಕಡೆ ಫ್ಲ್ಯಾಟಲ್ಲಿ ಗೇಮಿಗೆ ನಮ್ಮ ಟ್ಯಾಕ್ಟ್ರ್ ಹೋಗಿತ್ತು, ಮಡಿಕೆ ಚೂರೆಲ್ಲ ಎದ್ದೇಳ್ತಾವೆ ಇಲ್ಲಿ, ಅದಿದೆ.
ಹಾಂ ಹಾಂ ಹಾಂ.
ಒಟ್ಟಿನಲ್ಲಿ ನನ್ನ ಅನಿಸಿಕೆ ಇದು ಊರು ಇಲ್ಲ ಊರಿನ ಸಮೀಪ
ಹೌದು, ಇದೊಂದು ಊರಾಗಿತ್ತು ಅಂತ ನನಗೂ ಅನಿಸುತ್ತೆ. ಯಾಕೆಂದರೆ ನೀವು ಮಡಿಕೆ ಚೂರೆಲ್ಲ ಸಿಗ್ತಾ ಇತ್ತು ಅಂತ ಹೇಳಿದಾಗ ಆಗಿನ ಕಾಲದಲ್ಲಿ ಅಡುಗೆ ಮಾಡ್ತಿದ್ದಿದ್ದು ನಿಮ್ಮ ಕಾಲದಲ್ಲೇ, ಆಗಿನ ಕಾಲ ಬೇಡ, ಅಡುಗೆ ಮಾಡ್ತಿದ್ದಲ್ಲ ಮಡಿಕೆನಲ್ಲೇ ಮಾಡೋದು.
ಅನಿಸುತ್ತೆ ಊರು. ಇಲ್ಲ, ಇದು ಪಕ್ಕಾ ಇದು ಮಡಿಕೆಯಲ್ಲೇ. ಅದರಲ್ಲೂ ನಾನು ಎಷ್ಟೋ ಸರಿ ಮಡಿಕೆ ಬೋಕಿಗಳಿಗೆ ಸಿಕ್ಕಿದಾಗ ಕರೆ ಮಡಿಕೆನೋ ಕೆಂಪು ಮಡಿಕೆನೋ ಅಂತ ನೋಡಿದ್ದೀನಿ.
ಹಾಂ,
ಎರಡು ಥರದ್ದು ಸಿಕ್ಕಿದೆ ಬೋಕಿ.
ಹೌದೌದು ಹೌದೌದು.
ಈಗಲೂ ಗೇಮೆ ಮಾಡಿದ್ರೆ ಸಿಕ್ಕುತ್ತಲ್ಲಿ. ಈಗೇನಾದ್ರು ಅವ್ರು ಬಾಳೆ ಇಟ್ಟಿದ್ದಾರೆ, ಈಗಲೂ ಗೇಮೇ ಇಲ್ಲ.
ಹಾಂ ಗೈಮೆ ಇಲ್ಲ ಅಷ್ಟೇ.
ಬೋಕಿ
ಆದರೆ ಇದರಲ್ಲಿ ನಮಗೆ ಶಿವನ ಲಿಂಗ ಇದೆ, ಸೂರ್ಯ, ಚಂದ್ರ, ಇದು ಯಾವ ಪ್ರಾಣಿ ಅಂತ ಗೊತ್ತಾಗ್ತೈತೆ ನಿಮಗೆ?
ಶಿವನ ಲಿಂಗ ಇದೆ, ಚಂದ್ರ, ಇದು ಅದು ಬಸವಾಸ.
ಬಸವ.
ಹ್ಞೂ, ಬಸವ ಅದು ಶಿವನ ಮುಂದಿರೋ ಬಸವ.
ಹಾಂ, ಇದೇನು ಅಂತ ಗೊತ್ತಿಲ್ಲ, ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ.
ಅದು ಗೊತ್ತಾಗ್ತಿಲ್ಲ ಸ, ಅದು ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಇಲ್ಲಿ ಕಟ್ಟಾಗಿದೆ.
ಹ್ಞೂ,
ಆದರೆ ಇದು ಸಂಸ್ಕೃತನೋ ಹಳೆಗನ್ನಡನೋ ಒಂದು ಚೂರು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ಲ ಸ, ಗೊತ್ತಾಗಲ್ಲ.
ಸಂಸ್ಕೃತನೇ ಇದು, ಹಳೆಗನ್ನಡ ಇದು ಅಟ್ಲೀಸ್ಟ್ ಓದೋದಕ್ಕೆ ಟ್ರೈ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ದಯವಿಟ್ಟು ನೋಡಿ, ನಮ್ಮ ಇತಿಹಾಸ ಇರ್ತಕ್ಕಂತಹ ಒಂದು ಶಾಸನ ಅಂತಲೇ ಹೇಳ್ಬೋದು ಅಲ್ವಾ ತಾತ?
ಹೇಳ್ಬೋದು. ಹಾಂ, ಹೇಳ್ಬೋದು.
ಇದನ್ನು ಸಂರಕ್ಷಣೆ ಮಾಡಬೇಕು. ತೋಟದವ್ರಿಗೆ ತುಂಬ thanks. ಯಾಕೆಂದರೆ ಇಂಥದನ್ನ, ಯಾಕೆಂದರೆ ಕೆಲವರು ಊರಿನವ್ರು ಬಂದು ಅದು ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಾಕ್ಬಿಡ್ತಾರೆ.
ಇಲ್ಲ, ನಮ್ಮ ಓನರುಗೆ ಎಷ್ಟೋ ಜನ ಹೇಳಿದರು, ಇಲ್ಲಿ ತಿಂದುಂಡು ಬರೋಂಗಿಲ್ಲ, ಅದಿದೆ ಇದಿದೆ, ಇಲ್ಲಿ ಸರ್ಪ ಕಾವಲಿದೆ, ಇದಿರಬಾರ್ದು ಹಂಗೆ ಅಂತ.
ಆದರೆ ನೀವು ಉಳಿಸ್ಕೊಂಡಿದ್ದೀರಲ್ಲ ನಿಜವಾಗ್ಲೂ ಕೂಡ. ಹಾಂ ಹ್ಞೂ ಹಾಂ
ನಮ್ಮ ಓನರ್ ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳಲ್ಲ. ಅದೇನು ಮಾಡುತ್ತಪ್ಪ, ಅದ್ರ ಪಾಡಿಗೆ ಅದಿದೆ,
ಹೌದು, ನಾವು ಕೆಟ್ಟದ್ದು ಮಾಡೋರೆ ಕೆಟ್ಟದ್ದು ಬಯಸುತ್ತೆ ಅಷ್ಟೇ.
ಅದ್ರ ಪಾಡಿಗೆ ಅದಿದೆ. ಅದು ಯಾರು ಸ್ಥಾಪನೆ ಮಾಡಿದ್ದು ಅಲ್ಲಿದೆ, ಅದು ಅದಿದ್ದು ಬಿಡಲಿ.
ಹಾಂ ಹೌದು ಪಾಪ. ಹಾಂ
ಆದ್ರೆ ಅಕ್ಕಪಕ್ಕ ಗಿಡ ಮುಳ್ಳು ಯಾವುದು ಬೆಳೆದಂಗೆ ನೋಡ್ಕೊಳಪ್ಪ.
ಹ್ಞೂ ಚೆನ್ನಾಗಿರಲಿ ನಿಮ್ಮ ಓನರ್, ಚೆನ್ನಾಗಿರಲಿ ತಾತ.
ಅದೇನು
ಯಾಕೆಂದರೆ ಇಂಥದ್ದನ್ನೆಲ್ಲ ಹಾಳು ಮಾಡಬಾರ್ದು, ಉಳಿಸ್ಕೋಬೇಕು.
ಯಾಕಂದರೆ ಅದು ಅದೇ ಕರುಗಲ್ಲು, ಆ ಕಡೆ ಒಂದು ಕರುಗಲ್ಲಿತ್ತು, ಕರುಗಲ್ಲು ಬಿದ್ದೋಂಗಾಯಿತು.
ಹಾಂ
ಅದಕ್ಕೆಲ್ಲ ಸಿಮೆಂಟಿನ ಕಟ್ಟೆ ಕಟ್ಸವ್ರೆ, ವರ್ಷಕ್ಕೊಂದ್ಸರಿ ಪೂಜೆ ಮಾಡ್ತಾರೆ ಯಾವುದೇ ಕಾರಣಕ್ಕೂ.
ಹಾಂ ಹಾಂ ನಿಮ್ಮ ಓನರ್ಗೆ ನಮ್ಮ ಕಡೆಯಿಂದ ಒಳ್ಳೇದಾಗಲಿ.
ಆಮೇಲೆ ಒಂದು ಅವರು ಟ್ಯಾಕ್ಟ್ರಲ್ಲಿ ಉಳುಮೆ ಮಾಡ್ಬೇಕಾದ್ರೆ ಹತ್ರಕ್ಕೆ ಬರೋಂಗಿಲ್ಲ, ಇದ್ರ ಹತ್ರಕ್ಕೆ ಹೇಳ್ತಾರೆ, ಏನಾರ ತಗಲಿ ಮತ್ತೆ ಕ್ರಾಚ್ ಆಗುತ್ತಪ್ಪ, ಅದು ಮುಂಚೆನೇ ಎಲ್ಲ ಕ್ರಾಚ್ ಮಾಡಿಬಿಟ್ಟಿದ್ದಾರೆ ಅಂತ.
ಹಾಂ ಹ್ಞೂ ಹೌದೌದು
ಇಷ್ಟಾಗಲ ಯಾವಾಗಲೂ ಹುಲ್ಲು ಸೊಪ್ಪು ಬೆಳೆದು
ಹೌದೌದು, ನೀಟಾಗಿ ನೀವೇ ಕ್ಲೀನ್ ಮಾಡ್ಕೊಂಡಿದ್ದೀರಾ.
ಹಾಂ, ಅವ್ರು ಬಂದಾಗ ಓನರ್ ಬಂದಾಗ ಅವೆಲ್ಲ ಕ್ಲೀನ್ ಮಾಡಿಬಿಡಪ್ಪ ಅಂತಾರೆ.
ಹ್ಞೂ ಹಾಂ
ಅದೊಂದು ವಿಷಯದಲ್ಲಿ ನಮ್ಮ ಓನರು ಗ್ರೇಟ್.
ಹ್ಞೂ ಅದಕ್ಕೆ ಚೆನ್ನಾಗಿ ಇಟ್ಟಿದ್ದಾನೆ ದೇವರು, ಚೆನ್ನಾಗಿರಲಿ.
ಯಾವುದೇ ಕಾರಣಕ್ಕೂ ಅವರು ಹೇಳೋದೇ ಇಷ್ಟು.
ಹ್ಞೂ
ಕೆಲವರು ಬಂದಿರ್ತಾರೆ, ಸ್ವಾಮಿ ಇಲ್ಲಿ ನಿಧಿ ಇದೆ, ಅದಿದೆ, ಕೆಳಗೆ ಮೇಲೆ ಅಂತಾರೆ.
ಹ್ಞೂ
ಓನರ್ ಒಂದೇ ಒಂದು ಮಾತು, ನಿಧಿನಾರ ಇರಲಿ ಏನಾರ ಇರಲಿ ನಿಮ್ಗೆ ಏನಾಗಬೇಕು ಅಂತಾರೆ.
ಹೌದೌದು.
ಅಲ್ಲಿದೆ ಶಾಸನ ಇರಲಿ, ಅದು ದೇವರೇ ಅದು.
ಇದು ದೇವಸ್ಥಾನ ಕಟ್ಟಿ ಯಾವಾಗ ಕಟ್ಟಿದ್ರು, ಯಾವ ರಾಜ ಕಟ್ಟದ ಅನ್ನೋ ಮಾಹಿತಿ ಅಷ್ಟೇ ಇದ್ರಾಗಿರೋದು.
ಹಾಂ, ಮಾಹಿತಿ. ಹಾಂ, ಆಮೇಲೆ ಮರೆನೋಡು ಅನ್ನೋ ಊರ ಹೆಸರು ಯಾಕೆ ಬಂತು?
ನಿಧಿ ಇದೆಯಲ್ಲ ಏನದು? ಹಾಂ, ನಿಮಗೇನಾದರೂ ಗೊತ್ತಾ?
ಇಲ್ಲ ಸ, ನಾನು ಇಲ್ಲಿ ಬಂದು ನಾನು ಅದನ್ನೇ ಕೆಲವ್ರನ್ನೆಲ್ಲ ಹಳಬ್ರನ್ನ ಕೇಳ್ತೀನಿ, ಮರೆನೋಡು ಅಂತ ಯಾಕೆ ಊರು ಬಂತು ಅಂತ ಕೇಳಿ. ಅವ್ರು ಹೇಳ್ತಾರೆ, ನಮ್ಮ ಊರಿಗೆ ಕಂಚಿನ ಕದ ಇತ್ತು, ಊರು ಬಾಗ್ಲು ಅಲ್ಲಿತ್ತು ಅಂತ.
ಹಾಂ
ಮತ್ತು ಊರು ಬಾಗ್ಲು ಅಲ್ಲಿದ್ದರೆ ಕರುಗಲ್ಲು ಇಲ್ಲಿ ಯಾಕೆ ಬಂತು ಅಂತ. ನಾನು
ಹಾಂ
ಇಲ್ಲಿಂದ ಇತ್ತಲಾಗ ಯಾವುದೂ ಬೋಕಿ ಗೀಕಿ ಏನೂ ಸಿಕ್ಕಿಲ್ಲ.
ಹಾಂ ಅಂದರೆ ಈಗ ಅದು ಹೊಸ ಊರಾಗಿರೋದು, ಇಲ್ಲಿ ಮೊದಲು ಇಲ್ಲಿತ್ತು ಊರು ಅಂತ
ಇದು ಹಳೇ ಊರು. ಈಗ ಜಮೀನಿನಲ್ಲಿ ನಕ್ಷೆಯಲ್ಲಿ ಇದು ಜಮೀನೇ. ಈಗ ಈ ಜಮೀನಾಗ ಹೋಯ್ದು ಎಲ್ಲ ಅಳಿಸಿ ಹೋದ ಮೇಲೆ ಇದು ಪುನರ್ ಮತ್ತೆ ಜಮೀನಾಗಿದೆ.
ಹಾಂ ಹಾಂ ಹಾಂ
ಇದು ಗ್ರಾಮ ಅಂದರೆ ಪಕ್ಕಾ ಹೇಳ್ತೀನಿ, ಅಡುಗೆ ಮಾಡ್ಕೊಂಡು ಜೀವನ ಮಾಡಿರೋ ಜನರು ಇದ್ದರು ಅನ್ನೋದಕ್ಕೆ ಈ ಪ್ಲ್ಯಾಟಲ್ಲಿ ಇದ್ದರು ಅಂತೇಳಿ.
ಹಾಂ
ಇಲ್ಲಿಂದ ಇತ್ಲಾಗಿದ್ದರು, ಇಲ್ಲಿಂದ ಇತ್ಲಾಗಿದ್ದರು.
ಹ್ಞೂ
ಒಟ್ಟಿನಲ್ಲಿ ಇದನ್ನು ದಾಟಿದ್ರೆ ಮೊಗ್ಲಲ್ಲಿ ಆ ಮೂಲೆಯಲ್ಲಿ ಬೋಕಿ ಈಗಲೂ ಸಿಗ್ತವೆ.
ಹಾಂ ಹಾಂ ಸರಿ ತಾತ.
ನಾನು ಹಂಗೂ ಒಂದು ಸರಿ 4 ಬೋಕಿ ತೆಗೆದು ಎಷ್ಟು ವರ್ಷ ತಿಂದ್ಲು ಅಂತ ಚೆಕ್ ಮಾಡಿಸ್ಬೇಕಲ್ಲ ಅಂತ ಸುಮ್ಮನೆ ಐಡಿಯಾ ಮಾಡ್ಕೊಂಡು ಕುಂತಿದ್ದೆ.
ಹಾಂ
ಕೆಲವ್ರು ಹೇಳೋರು ಇವನಿಗೆಲ್ಲ ಬುದ್ಧಿಲ್ಲ, ಬೋಕಿ ಇದ್ದೇ ಇರ್ತಕ್ಕಣ ಭೂಮಿ. ಏ ಇದು ಬೋಕಿ ಇವತ್ತಿನ ಕಾಲದ್ದಲ್ಲ, ಇದು
ಹಾಂ.
ಇದು ಸುಮಾರು 500-600 ವರ್ಷ ತಿನ್ನದೇ ಇರಬೇಕು.
ಏನೋ ಒಟ್ಲಿ ನಮಗಂತೂ ಅಲ್ಲಿ ಹೆಂಗೆ ಜೀವನ ಮಾಡಿದ್ರು ಆಗಿನ ಕಾಲದಲ್ಲಿ ಅಂತ ಅದೆಲ್ಲ ಗೊತ್ತಿಲ್ಲ, ಊಹೆನೂ ಮಾಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಆಗಲ್ಲ.
ಬಟ್ ನೋಡಬೇಕಷ್ಟೇ, ಇಂಥ ಶಾಸನಗಳು ಅದನ್ನು ಹೇಳುತ್ತೆ ಅಷ್ಟೇ.
ಹ್ಞೂ ಹ್ಞೂ ಆಮೇಲೆ ಈ ಭೂಮಿಲಿ ಇನ್ನು ಎಲ್ಲಾದರೂ ಆಗಲಿ ಈ ಥರದ ಕಲ್ಲು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ಈ ಥರದ್ದು ನಮ್ಮ ಓನರ್ ಹೇಳಿದರು, ಈ ಥರ ಶಾಸನದ ಕಲ್ಲೋ ಇಲ್ಲ ಈ ಥರದ್ದು ಪೀಸು ಗೇಮೆ ಮಾಡ್ಬೇಕಾರೋ ಉಳುಮೆ ಮಾಡ್ಬೇಕಾರೋ ಇಲ್ಲ JCBಲಿ ಏನಾರು ನೀನು ಕೆಲಸ ಮಾಡಿಸ್ಬೇಕಾರೋ ಕರೇ ಕಲ್ಲಿಂದು ಶಿಲೆ ಕಲ್ಲಿಂದು ಇದು ಈ ಥರದ್ದು ಕಲ್ಲೇನಾರ ಸಿಕ್ಕಿದರೆ ಇಷ್ಟಪ್ಪ ಪೀಸ್ ಸಿಕ್ಕರು ಇಟ್ಟಿರಪ್ಪ ಅಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ. ಸರಿ ತಾತ, ತುಂಬ thanks. ಯಾಕೆಂದರೆ ಇಷ್ಟೊಂದು ಮಾಹಿತಿ ನಿಮಗೆ ಗೊತ್ತಿಲ್ಲ, ಮಾಹಿತಿ ಕೊಟ್ಟಿದ್ದಕ್ಕೆ.
ನನಗೆ ಗೊತ್ತಿದ್ದು.
ಹಾಂ.